ಆ ಥರದ ನೀವು ಅಸ್ಥಿರ ಆಗ್ತಾ ಇದೆ ಸರ್ಕಾರ ಸಿದ್ದರಾಮಯ್ಯ ಅವ್ರ ಮೇಲೆ ದ್ವೇಷ ಸಾಧಿಸುವ ಮೂಲಕ ಅಂತ ಆರೋಪ ಮಾಡ್ತಾ ಇದ್ರಿ. ಇದಾದ್ರ
ನೋಡಿ, ಯಾರು ಇದನ್ನು ಹೇಳಿದವ್ರು? ಯಾರು? ಯತ್ನಾಳ್ ಅವರು.
ನೀವು ಆರೋಪ ಮಾಡ್ತಾ ಇದ್ರಿ ಬಿಜೆಪಿ ಕಡೆಯಿಂದ ಅಸ್ಥಿರ ಆಗ್ತಾ ಇದೆ ಸರ್ಕಾರ ನಾವು ಬೀಳಿಸುವಂತ ಕೆಲಸ.
ಗೊತ್ತಿಲ್ಲ ನನಗೆ ಯಾರು ಯಾರು ಅದನ್ನು 1000 ಕೋಟಿ ಯಾರು ಮಾಡಿ ಇಟ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ಅದು ಸರ್ಕಾರ ಸ್ಥಿರ ಮಾಡೋದಕ್ಕೆ 1000 ಕೋಟಿ ರೂಪಾಯಿ ಮೊಬಿಲೈಸ್ ಮಾಡೋದು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಯತ್ನಾಳ್ನೇ ಕೇಳಬೇಕು ಎಲ್ಲಿಟ್ಟವ್ರ ಅದು ದುಡ್ಡ ಅಂತ.
ಸರ್, ಈಗ ಮುಡಾ ಪ್ರಕರಣದಲ್ಲಿ ತನಿಖೆ ತೀವ್ರ
1000 ಕೋಟಿ ಎಲ್ಲಿಟ್ಟವ್ರೆ ಅಂತ ತನಿಖೆ ಆಗಬೇಕಾಗುತ್ತೆ.
ಅಲ್ಲ, ಅಂತ ಗಂಭೀರ ಆರೋಪಗಳು ಮಾಡಿದಾಗ ಸರ್, ಸುಮೋಟೋ ಕೇಸ್ನ ದಾಖಲಿಸ್ಕೊಂಡು ತನಿಖೆ ಏನಾದ್ರು ಮಾಡ್ತೀರಾ?
ನೋಡ್ತೀವಿ, ಅದನ್ನು ವಿಚಾರ ಮಾಡ್ತೀವಿ. ಆ ಸಂದರ್ಭ ಬಂತು ಅಂದರೆ ಅದನ್ನು ಮಾಡಲೇಬೇಕಾಗ್ತದೆ.
ಮುಡಾ ಪ್ರಕರಣದಲ್ಲಿ ತನಿಖೆ ತೀವ್ರ ಆಗ್ತಿದೆ ಸರ್. ಸಿಬಿಐಗೂ ತನಿಖೆ ಮಾಡಿ ಅಂತ ಅವ್ರು ಕೋರಿದ್ದಾರೆ ಹೈಕೋರ್ಟ್ನಲ್ಲಿ ಸ್ನೇಹಮಯಿ ಕೃಷ್ಣ. ಸಿಬಿಐ ಎಂಟ್ರಿ ಆದ್ರೆ ಸರ್ ಮತ್ತೆ ಇಕ್ಕಟ್ಟು ಜಾಸ್ತಿ ಆಗುತ್ತೆ.
ನೋಡೋಣ, ಅವ್ರ ತೀರ್ಮಾನ ಏನು ಮಾಡ್ತಾರೆ ಅಂತ ಬರಲಿ. ತೀರ್ಮಾನ ಬಂದ ಮೇಲೆ ತಾನೇ ಅದು ಯೋಚನೆ ಮಾಡಬೇಕು.
ಈಗ ನಿಮ್ಮ ಮುಕ್ತ ಸಮ್ಮತ ವಾಪಸ್ ತಗೊಂಡಿದ್ರಲ್ಲ, ಕೋರ್ಟ್ ನಿರ್ದೇಶನ ಕೊಟ್ರೆ ನಿಮ್ಮ ತನಿಖೆಗೆ ಅವಕಾಶ ಕೊಡಬೇಕಾಗುತ್ತೆ ಸಿಬಿಐಗೆ?
ಕೋರ್ಟು ಕೊಡಬೇಕಾದ್ರೆ ಅದನ್ನು ನೋಡೇ ಕೊಡ್ತಾರಲ್ವ. ಕೋರ್ಟ್ ಕೊಡಬೇಕಾದ್ರೆ ರಾಜ್ಯ ಸರ್ಕಾರ ಈ ರೀತಿ ಒಂದು ತೀರ್ಮಾನ ಮಾಡಿದೆ, ನಾವು ಕೋರ್ಟು ಸರ್ಕಾರದ ತೀರ್ಮಾನದ ವಿರುದ್ಧವಾಗಿ ಜಡ್ಜ್ಮೆಂಟ್ ಕೊಡಬೇಕಾದ್ರೆ ಅವರು ನೋಡಬೇಕಲ್ವಾ, ನೋಡೇ ಕೊಡ್ತಾರೆ. ಸುಮ್ಮನೆ ಸುಮ್ಮನೆ ಅವರು ಡೈರೆಕ್ಷನ್ಸ್ ಕೊಡೋಕ್ಕೆ ಬರೋದಿಲ್ಲ. ಸರ್ಕಾರ ಈಗಾಗಲೇ ಅನೇಕ ರಾಜ್ಯಗಳು ಆ ರೀತಿ ತೀರ್ಮಾನ ತೊಗೊಂಡಿದ್ದಾವೆ, ಬರೀ ನಾವೊಬ್ಬರೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಆ ರೀತಿ ವ್ಯವಸ್ಥೆ ಇದೆ. ಅಂದರೆ ರಾಜ್ಯ ಸರ್ಕಾರಗಳನ್ನು ಕೇಳದೆ ಸಿಬಿಐನವರು ಎಂಟ್ರಾಗೋಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ನಾವು ಮಾಡಿದ್ವಿ. ಇದೇನು ನಮ್ಮ ರಾಜ್ಯದಲ್ಲಿ ಹೊಸದಾಗಿ ಮಾಡಿಲ್ಲ ನಾವು, ಹಿಂದೆ 2-3 ಸಾರಿ ಆಗಿದೆ ಇಲ್ಲಿ. ಆದ್ದರಿಂದ ನಾವು ಹಿಂದೆ ಇದ್ದಿದ್ದನ್ನು ಬದಲಾಯಿಸಿ ನಾವು ಹೌದಪ್ಪ ಸರ್ಕಾರನ ಕೇಳ್ಕೊಂಡು ಮಾಡಬೇಕು ನೀವು ಅಂತೇಳಿ ಹೇಳಿದ್ದೇವೆ. ಕೋರ್ಟ್ ಅದನ್ನು ಕಾಗ್ನಿಸೆನ್ಸಿಗೆ ತಗೊಳುತ್ತೆ.
ಸರ್, ಈಗ ಸಿಎಂ ಜಾತಿ ಗಣತಿ ವರದಿನ ಜಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೆಳಗಾವಿ ಸೆಷನ್ ಅಲ್ಲಿ ಏನಾದ್ರು ಟೇಬಲ್ ಮಾಡ್ತೀರಾ ಸರ್?
ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ನಾವು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತೀವಿ. ಹೇಳಿದಾರಲ್ಲ ಕ್ಯಾಬಿನೆಟಿಗೆ ತರ್ತೀವಿ ಅಂತ ಹೇಳಿದ್ದಾರೆ ಸಿಎಂ.
ಬರಲೇ ಇಲ್ಲ ಸರ್ ಇಲ್ಲಿವರೆಗೂ. ಜಿಗಣಿಯಲ್ಲಿ ಸರ್ ನಾಲ್ವರು ಬಾಂಗ್ಲಾ ಪ್ರಜೆಗಳು ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಒಬ್ರು ಪಾಕಿಸ್ತಾನದವರು ಅನ್ನೋದು ಗೊತ್ತಾಗಿದೆ ಸರ್. 2018ರಿಂದನೂ ಬೆಂಗಳೂರಲ್ಲಿ ಇದ್ರು ಅಂತ ಸರ್.
ಅವರು ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವರು 10 ವರ್ಷದಿಂದ ಇಂಡಿಯಾ ದೇಶದಲ್ಲಿ ಇದ್ದರು ಅಂತ, ಇಂಡಿಯಾನಲ್ಲಿದ್ದರು. ಅವರು ಬೆಂಗಳೂರಿಗೆ ಬಂದು ಒಂದು ವರ್ಷ ಆಗಿದೆ. ಅವರು 3 ಜನನೋ 4 ಜನನೋ ಕಸ್ಟಡಿಗೆ ತೊಗೊಂಡಿದ್ದಾರೆ. ಈಗ ಅವರನ್ನು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅವ್ರನ್ನ ಯಾತಕ್ಕೆ ಬಂದಿದ್ರು, ಹೆಂಗೆ ಬಂದರು, ಒಂದು ವರ್ಷದಿಂದ ಬೆಂಗಳೂರಿಗೆ ಬಂದರು. ಒಂದು ವೇಳೆ ಅವರು ಗೊತ್ತಿಲ್ಲ ನನಗೆ ಡೆಫಿನೆಟ್ ಇನ್ಫಾರ್ಮೇಷನ್, 10 ವರ್ಷದಿಂದ ಇದ್ದರು ಅಂತ ಒಂದು ಇನ್ಫಾರ್ಮೇಷನ್ನು. ಆ ಒಂದು ವೇಳೆ 10 ವರ್ಷದಿಂದ ಇರೋದೇ ಸತ್ಯ ಆಗಿದ್ದರೆ, ಆ 10 ವರ್ಷದಿಂದ ಯಾಕೆ ಅವರು ಯಾರೂ ಕೂಡ ಇಂಟೆಲಿಜೆನ್ಸ್ ಏಜೆನ್ಸಿಯಲ್ಲೂ ಕೂಡ ಅವ್ರನ್ನ ಇದು ಮಾಡಲಿಲ್ಲ ಅಂತ. ಅವರು ಎಲ್ಲಿವರೆಗೆ ಹೋಗಿದ್ದಾರೆ ಅಂದರೆ ಪಾಸ್ಪೋರ್ಟನ್ನು ಮಾಡ್ಕೊಳ್ಳೋವರೆಗೂ ಹೋಗಿದ್ದಾರೆ.
ಆಧಾರ್ ಕಾರ್ಡ್ ಕೂಡ ಇದೆ
ಪಾಸ್ಪೋರ್ಟೇ ಅಂದರೆ ಇನ್ನು ಆಧಾರದ ಎಷ್ಟೊತ್ತು? ಪಾಸ್ಪೋರ್ಟು ಭಾಳ ಸ್ಕ್ರೂಟಿನಿ ಮಾಡಿ ಮಾಡಿಕೊಡ್ತಾರೆ. ಅಂಥದ್ರಲ್ಲಿ ಪಾಸ್ಪೋರ್ಟೇ ಮಾಡ್ಕೊಂಡಿದ್ದಾರಂತೆ. ಆಮೇಲೆ ಆಧಾರ್ ಕಾರ್ಡ್ಗಳು, ಏನೇನು ಕಾರ್ಡು, ಆಮೇಲೆ ಹೆಸರುಗಳು ಬದಲಾಯಿಸಿದ್ದಾರೆ, ಹೆಸರು ಬದಲಾಯಿಸ್ಕೊಂಡಿದ್ದಾರೆ. ರೆಸ್ಟೋರೆಂಟು ಏನೋ ನಡೆಸ್ತಾ ಇದ್ದಾರೆ ಅಂತೆ, ನಾವು ನಡೆಸ್ತಿದ್ರು ಅಂತ ಹೇಳಿದ್ದಾರೆ. ಅದರಿಂದ ನೋಡೋಣ, ಅದು ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಆದಮೇಲೆ ಏನು ಇನ್ಫಾರ್ಮೇಷನ್ ಬರುತ್ತೆ ಅಂತ ನೋಡೋಣ.
ಫ್ರೇಜರ್ ಟೌನ್ ಅಲ್ಲಿ ಸರ್, ಫ್ರೇಜರ್ ಟೌನ್ ನಲ್ಲಿ ಪೊಲೀಸ್ ಕ್ವಾರ್ಟರ್ಸ್ಗಳು ಸರ್ ಬಹಳ ದುಸ್ಥಿತಿಯಲ್ಲಿ ಇದಾವಂತೆ.
ಸರ್, ಈಗ ಅವರು ಬಾಂಗ್ಲಾದೇಶದಿಂದ ಮೂಲಕ ಬಂದಿರಂತಾರೆ ಅಂತ
ಎಲ್ಲಿ?
36 ಫ್ರೇಜರ್ ಟೌನ್ ನಲ್ಲಿ 36 ಪೊಲೀಸ್ ಕ್ವಾರ್ಟರ್ಸ್ಗಳು ಬೀಳೋ ಪರಿಸ್ಥಿತಿಯಲ್ಲಿ ಇದಾವಂತೆ ಸರ್.
ಹಾಂ,
ಏನ್ ಕ್ರಮ ಏನಂತ ಬಹಳ ಆತಂಕ ಇದೆ.
ಅಲ್ಲ, ಕಳಿಸ್ತೀನಿ ಯಾರನ್ನಾದ್ರೂ ನಮ್ಮ ಹಿರಿಯ ಅಧಿಕಾರಿಗಳನ್ನ ಕಳಿಸ್ತೀನಿ, ಇಲ್ಲಾಂದ್ರೆ ನಾನೇ ವಿಸಿಟ್ ಮಾಡ್ತೇನೆ ಒಂದು ಸಾರಿ. ವಿಸಿಟ್ ಮಾಡಿ ಅದಕ್ಕೆ ಸೂಕ್ತ ನಿರ್ದೇಶನ ಕೊಡ್ತೀನಿ.
ಸರ್. ಈಗ ಬಾಂಗ್ಲಾದೇಶದ ಮೂಲಕ ಅವರು ಭಾರತಕ್ಕೆ ಬಂದಿದ್ದಾರೆ ಅನ್ನುವಂತ ಮಾಹಿತಿ ಇದೆ ಸರ್. ಬಾಂಗ್ಲಾದೇಶ ಒಂದು ಕಳ್ಳದಾರಿ ಆಗ್ತಾ ಇದೆ ಸರ್ ಭಾರತಕ್ಕೆ ಬರ್ಲಿಕ್ಕೆ.
ಇಲ್ಲ, ಭಾಳ ಜನ ಬಾಂಗ್ಲಾದೇಶದವರು ಬಂದಿದ್ದಾರಲ್ಲ, ಭಾಳ ಜನ ಬಾಂಗ್ಲಾದೇಶದವ್ರು, ನಾವು ಪ್ರತಿನಿತ್ಯ ಬಾಂಗ್ಲಾದೇಶದವ್ರನ್ನ ಬೆಂಗಳೂರಿನಲ್ಲೂ ಕೂಡ ನಾವು ಹಿಡಿತಾನೆ ಇದ್ದೀವಿ, ಡಿಪೋರ್ಟ್ ಮಾಡ್ತಾನೆ ಇದ್ದೀವಿ, ಬರ್ತಾ ಇರ್ತಾರೆ.
ಹಾ ಸರ್.
ಅಲ್ಲಿ ಬಾಂಗ್ಲಾದೇಶದಲ್ಲಿ ಸ್ವಲ್ಪ ಒಂದು ಬಾರ್ಡರು ಸ್ವಲ್ಪ ಪೋರಸ್ ಇದೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಅದು ಬಾರ್ಡರ್ನ ಟೈಟ್ ಮಾಡಬೇಕು. ಅದು ಗೌರ್ಮೆಂಟ್ ಆಫ್ ಇಂಡಿಯಾ, ಮಿಲ್ಟ್ರಿ ಅವೆಲ್ಲ ಮಾಡಬೇಕಾಗತ್ತೆ.
ಅದು ಕೇಂದ್ರದ ಗಮನಕ್ಕೆ ತರ್ತೀರಾ ಅಂತ ಸರ್?
ನಾವು ಕಂಟಿನ್ಯೂಸ್ ಆಗಿ ತರ್ತಾನೆ ಇರ್ತೀವಲ್ಲ.
ಹಾ ಸರ್.
ನಮ್ಮ ಬೆಂಗಳೂರಿನಲ್ಲಿ ಈಗ ನನಗೆ ಮಾಹಿತಿ ಇರೋ ಸುಮಾರು ಜನ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ನಾವು ಅವ್ರನ್ನ ಸ್ಕ್ರೀನ್ ಮಾಡಿ ಪ್ರತಿನಿತ್ಯನೂ ಕೂಡ ಮಾನಿಟ್ರ್ ಮಾಡಿ ಯಾರ್ಯಾರು ನಮಗೆ ಸಿಗ್ತಾರೆ ಅವ್ರನ್ನ ಅರೆಸ್ಟ್ ಮಾಡಿ ಡಿಪೋರ್ಟ್ ಮಾಡ್ತೀವಿ. ಡಿಪೋರ್ಟ್ ಮಾಡಿ ಅವ್ರಿಗೆ ಇವ್ರಿಗೆ ಬಾಂಗ್ಲಾದೇಶದ ಹೈಕಮಿಷನ್ಗೂ ಕೂಡ ತಿಳಿಸ್ತೇವೆ, ಗೌರ್ಮೆಂಟ್ ಆಫ್ ಇಂಡಿಯಾಗೂ ತಿಳಿಸ್ತೇವೆ. ಅದು ಅವರು ಬಾರ್ಡರ್ನಲ್ಲಿ ಟೈಟ್ ಮಾಡಬೇಕು.